ಬಾಗಲಕೋಟೆಯಿಂದ ಇಲ್ಲಿಂದ ಯಾಕೆ ಬಂದೆ ಅಂದರೆ, ಇಲ್ಲಿ ಸ್ಟಿಚಿಂಗು, ಆಮೇಲೆ PG facilities ಅದೆಲ್ಲ ಇದೆ ಅಲ್ಲ, ಆಮೇಲೆ ಅಮೌಂಟ್ ಕೂಡ ನಮಗೆ ಎಷ್ಟು ಅಫೋರ್ಡೆಬಲ್ ಅಂತ ಅನ್ನಿಸ್ತು ನಮಗೆ.
PG facilities ಕೂಡ ಫ್ರೀಯಾಗಿ ಸೇಮ್ ಪ್ಯಾಕೇಜಲ್ಲಿ ಪ್ರೊವೈಡ್ ಮಾಡ್ತೀವಿ ಗರ್ಲ್ಸಿಗೆ ಮಾತ್ರ. ಮೇಕಪ್ ಅಂದರೆ ಮೇಕಪ್ ಮಾತ್ರ ಅಲ್ಲ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಕೂಡ ಹೇಳ್ಕೊಡ್ತೀವಿ. ಸ್ಟಿಚಿಂಗ್ ಯಾಕೆ ಆ್ಯಡ್ ಮಾಡಿದ್ದೀವಿ ನಾವಂತಂದರೆ, ಮೇಕಪ್ ಎಷ್ಟು ಬೂಮಲ್ಲಿದೆ ಅಷ್ಟೇ ಸ್ಟಿಚಿಂಗ್ ಕೂಡ ಇದೆ. ಇವಾಗ basic to advance level makeup ಇರುತ್ತೆ, basic to international level hair styles ಇರುತ್ತೆ, sari draping, floral art, mehndi art almost ಎಲ್ಲ ಕವರ್ ಮಾಡ್ತೀವಿ.
When we compare to other academy, this is best academy ಅಂತ ಹೇಳ್ಬೋದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಕೊಡ್ತಾ ಇದ್ದಾರೆ stitching, manicure, pedicure. So
Starting ಏನೂ ಗೊತ್ತಿಲ್ಲ ಅಂತ ಹೇಳಿದ್ರೆ 45-50 ತೌಸಂಡ್ಗಂತೂ ಮೋಸನೇ ಇಲ್ಲ. ಆ್ಯಕ್ಚುಲಿ ಒಂದು ಮ್ಯಾರೇಜ್ಗೆ ಅಥವಾ ಒಂದು ಫಂಕ್ಷನ್ಗೆ ಬಂದುಬಿಟ್ಟು 15 to 20K ಹಂಗೆ ಚಾರ್ಜ್ ಮಾಡ್ತಾರೆ, ಬೇಸಿಕ್ಕಾಗಿ ಚಾರ್ಜ್ ಮಾಡ್ತಾರೆ. ಅಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಒಂದು ಮ್ಯಾರೇಜ್ಗೆ ಅಥವಾ ಒಂದು ಇದಕ್ಕೇನೆ ಇವೆಂಟ್ಗೆ 1 ಲ್ಯಾಕ್ ಎಲ್ಲ ಚಾರ್ಜ್ ಮಾಡ್ತಾರೆ ಒಂದು ದಿನಕ್ಕೆ.
ಬನ್ನಿ ಬನ್ನಿ, ಎಲ್ರಿಗೂ ಶಿವಮ್ ಮೇಕಪ್ ಅಕಾಡೆಮಿ ಸ್ಟುಡಿಯೋಗೆ ಸ್ವಾಗತ. ನಾನು welcome ಮಾಡ್ತಾ ಇದ್ದೀನಿ. ಬನ್ನಿ ಚಾಂದಿನಿ.
Thank you.
Wow,
Actually ಇದು ನಮ್ಮದು third business. So Shivam, again Shivam ಅನ್ನೋ ಹೆಸರಲ್ಲೇ Shivam makeup studio and academy ಇಲ್ಲಿ ಮಾಡಿರೋದು. ಸೊ ಇದು ನಮ್ಮ ಸ್ಟೇಜು.
ಆ್ಯಕ್ಚುಲಿ ಏನೇನು ಹೇಳ್ಕೊಡ್ತೀರಾ ಇಲ್ಲಿ? ಸ್ಟೂಡೆಂಟ್ ಎಲ್ಲ ಬಂದಿದ್ದಾರೆ.
ಹೌದು. ಇಲ್ಲಿ ಏನೇನಿರುತ್ತೆ ಅಂದರೆ, ನಾವು ಮೇಕಪ್ ಅಂದರೆ ಮೇಕಪ್ ಮಾತ್ರ ಅಲ್ಲ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಕೂಡ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಸ್ಟಿಚಿಂಗ್ ಯಾಕೆ ಆ್ಯಡ್ ಮಾಡಿದ್ದೀವಿ ನಾವಂತಂದರೆ, ಮೇಕಪ್ ಎಷ್ಟು ಬೂಮಲ್ಲಿದೆ ಅಷ್ಟೇ ಸ್ಟಿಚಿಂಗ್ ಕೂಡ ಇದೆ ಇವಾಗ.
ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಯಾವುದೋ ಒಂದು ಬ್ಲೌಸ್ ಸ್ಟಿಚಿಂಗ್ ಅಂತ ಕೊಟ್ಟರೆ ಅವರು ಒಂದು ದಿನಕ್ಕೆಲ್ಲ ಹೊಲ್ಕೊಡಲ್ಲ. ಸೊ 2-3 ಡೇಸ್ ಅಂತ ಟೈಮ್ ತೊಗೊಂಡೇ ತೊಗೋತಾರೆ, ಅಷ್ಟು ಬೂಮಲ್ಲಿದೆ. ಬಟ್ ಎಲ್ಲರೂ ಮೇಕಪ್ ಕಡೆ ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಮೇಕಪ್ ಇಲ್ದಾಗ ಕೂಡ ಇದನ್ನು ಮಾಡ್ಕೋಬೋದು. ಮೇಕಪ್ಪೇ ಹೋಗಲಿ, ಬಟ್ ಸ್ಟಿಲ್ ಅದಿಲ್ದಾಗ ಇದನ್ನು ಮಾಡ್ಕೋಬೋದು.
ಹ್ಮ್
ಯಾಕಂದರೆ ಮೇಕಪ್ಪಿಗೆ ಇನ್ವೆಸ್ಟ್ ಮಾಡುವಷ್ಟು ಇದರಲ್ಲಿ ಇರಲ್ಲ. ಒಂದು 4-5 ಸಾವಿರ ರೂಪಾಯಿ ಕೊಟ್ಬಿಟ್ಟು ಮಷಿನ್ ತೊಗೊಂಡ್ರೆ ಮುಗ್ದೋಗ್ಬಿಡತ್ತೆ ಅದು. ಸೊ ಹಾಗಾಗಿ ಮನೇಲೇ ಮಾಡ್ಕೋಬೋದು ಅದನ್ನು. ಹೊರಗಡೆ ಹೋಗಿ ಮಾಡೋಕ್ಕಾಗಲ್ಲ ಮೇಕಪ್ ಅಂತಂದರೆ ಮನೇಲೂ ಮಾಡ್ಕೋಬೋದು. ಸೊ ಸ್ಟಿಚಿಂಗ್ ಅಂತ ಹೇಳಿದ್ರೆ sari blouse, gowns, frocks, like ಈ ಥರ ಬೇಸಿಕ್ ಏನಿರುತ್ತೆ ಅದನ್ನು ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಮೇಕಪ್ಪಲ್ಲಿ basic to advance level makeup ಇರುತ್ತೆ, basic to international level hair styles ಇರುತ್ತೆ, sari draping, floral art, mehndi art almost ಎಲ್ಲ ಕವರ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ,
ಯಾವುದು ಬರಲ್ಲ ಅಂತ ಹೇಳಬಾರ್ದು, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ತೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಸ್ಟಾರ್ಟ್ ಆಗುತ್ತೆ? ಎಷ್ಟು ದಿನಗಳ ಕೋರ್ಸ್ ಇದು? ಯಾವ ರೀತಿ?
ಆ್ಯಕ್ಚುಲಿ ಇದು 30 days course.
ಹ್ಮ್
Batch wise ಮಾಡ್ತೀವಿ. ಡೇ ಬ್ಯಾಚಸ್ ಇರುತ್ತೆ. ಸೊ ಈವ್ನಿಂಗ್ ಬ್ಯಾಚಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಜೊತೆಗೆ ವೀಕೆಂಡ್ ಬ್ಯಾಚಸ್ ಕೂಡ ಇದೆ.
ಇಲ್ಲಿ ಬಂದಾಗ ಏನೆಲ್ಲ ಕಲ್ಸ್ಕೊಡ್ತೀರಾ ನೀವು ಪರ್ಟಿಕ್ಯುಲರ್ ಆಗಿ? ಕಲ್ತಾದ್ಮೇಲೆ ಏನಾದ್ರು ಸರ್ಟಿಫಿಕೇಟ್ ಕೊಡ್ತೀರಾ? ಯಾವ ರೀತಿ?
ಹಾಂ, ಪೋರ್ಟ್ಫೋಲಿಯೋ ಶೂಟ್ಸ್ ಎಲ್ಲ ಇರುತ್ತೆ ಲಾಸ್ಟಲ್ಲಿ. ಅಂದರೆ ಒಂದು ಶೂಟ್ ಮಾಡಿ, I mean ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಏನೇನು ಬೇಕಾಗುತ್ತೆ, ಬೇಸಿಕ್ ಏನೇನು ಬೇಕಾಗುತ್ತೆ ಶೂಟ್ಸ್ ಮಾಡ್ತೀವಿ.
ಹ್ಞೂ
ಸೊ ಶೂಟ್ ಅದಾದಮೇಲೆ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತೀವಿ.
ಓಕೆ, ಈವನ್ ಅಡ್ಮಿಷನ್ ಯಾವಾಗ ಯಾವಾಗ ಇರುತ್ತೆ ನಿಮ್ಮದು? ನಮ್ಮ ವಿಡಿಯೋ ನೋಡ್ತಾ ಇರೋರು ಇಲ್ಲಿ ಸೇರ್ಕೊಬೇಕು ಶಿವಮ್ ಮೇಕಪ್ ಅಕಾಡೆಮಿ ಸ್ಟುಡಿಯೋದಲ್ಲಿ ನಾನು ಬಂದು ಕಲ್ತ್ಕೋಬೇಕಂದ್ರೆ ಯಾವ ರೀತಿ ಪ್ರೊಸೀಜರ್ ಹೇಗೆ?
ಪ್ರೊಸೆಸ್ ಬಂದ್ಬಿಟ್ಟು ಪ್ರೊಸೀಜರ್ ಅಂತಂದರೆ 18th ಅಂದರೆ ನಿನ್ನೆಯಿಂದ ಒಂದು ಬ್ಯಾಚಸ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಸೊ ನೆಕ್ಸ್ಟ್ ಬಂದುಬಿಟ್ಟು 22nd start ಆಗುತ್ತೆ. ಏಪ್ರಿಲ್ 22nd ಇನ್ನೊಂದು ಬ್ಯಾಚಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ಹೀಗೆ ಬ್ಯಾಚ್ ವೈಸ್ 1 ಮಂತ್ ಆದಮೇಲೆ ಒಂದು ಅನೌನ್ಸ್ ಮಾಡ್ತಾ ಇರ್ತೀವಿ ಡೇಟ್ಸ್ನ ಬಂದುಬಿಟ್ಟು. ಸೊ ಆ ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಮೋರೆವರ್ PG facilities ಕೂಡ ಫ್ರೀಯಾಗಿ ಸೇಮ್ ಪ್ಯಾಕೇಜಲ್ಲಿ ಪ್ರೊವೈಡ್ ಮಾಡ್ತೀವಿ ಗರ್ಲ್ಸಿಗೆ ಮಾತ್ರ.
ಓಕೆ, ಹಾಂ ಹಾಂ.
ನಮ್ಮದೇ PG ಇರೋದ್ರಿಂದ ಸೊ ಅದು ಕಾಂಪ್ಲಿಮೆಂಟ್ರಿ ಥರ ಪ್ರೊವೈಡ್ ಮಾಡ್ತೀವಿ.
ಇಲ್ಲಿ ಬಂದವ್ರಿಗೆ, ಬೇರೆ ಬೇರೆ ಊರಿಂದ ಬಂದವ್ರಿಗೆ ಹಂಗಾದ್ರೆ ತುಂಬ ಈಸಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮನೇಲಿ ತುಂಬ ಈಸಿಯಾಗಿ ಕನ್ವೆ ಮಾಡ್ಬೋದು, ಯಾಕಂದರೆ ಎಲ್ಲಿ ಉಳ್ಕೊಳ್ತಾಳಪ್ಪ ಅಂತ ಆ ಥರ ಏನು ಡೌಟ್ ಇರೋಲ್ಲ.
ಹ್ಞೂ ಹ್ಞೂ
ಇಲ್ಲೇ PG ಇರೋದ್ರಿಂದ ಇಲ್ಲೇ ಕಲಿಯೋದಕ್ಕೂ ಈಸಿ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಯಾವ್ಯಾವ ಭಾಗದಿಂದ ಬಂದಿದ್ದಾರೆ, ಎಲ್ಲಿಯವರು ಇವರೆಲ್ಲ?
ನಾನು ಬಾಗಲಕೋಟೆ.
ಬಾಗಲಕೋಟೆಯಿಂದ ಬಂದಿದ್ದೀರಾ? ನಮ್ಮ ಬಾದಾಮಿ ಚಾಲುಕ್ಯರ ಆಳಿದ ನಾಡು ಬಾಗಲಕೋಟೆಯಿಂದ ಬಂದಿದ್ದಾರೆ. ಬಾಗಲಕೋಟೆಯಿಂದ ನೀವು ಇದೇ ಮೇಕಪ್ ಅಕಾಡೆಮಿಗೆ ಬರಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ಬಾಗಲಕೋಟೆಯಿಂದ ಇಲ್ಲಿಂದ ಯಾಕೆ ಬಂದೆ ಅಂದರೆ, ಇಲ್ಲಿ ಸ್ಟಿಚಿಂಗು ಆಮೇಲೆ PG facilities ಅದೆಲ್ಲ ಇದೆ ಅಲ್ಲ, ಆಮೇಲೆ ಅಮೌಂಟ್ ಕೂಡ ನಮಗೆ ಎಷ್ಟು ಅಫೋರ್ಡೆಬಲ್ ಅಂತ ಅನ್ನಿಸ್ತು ನಮಗೆ. ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಬಂದೆ.
ಅಂದರೆ ಇದೇ PGಲಿ ಉಳ್ಕೊಂಡಿದ್ದೀರಾ ನೀವು?
ಹಾಂ, ಇದೇ PGಲಿ.
ಹೇಗಿದ್ದಾರೆ ನಿಮ್ಮ ಮೇಡಮ್ಮು, ಚಾಂದಿನಿ ಮೇಡಮ್ಮು ಯಾವ ರೀತಿ?
ಚೆನ್ನಾಗಿದ್ರು ಮೇಡಮ್, ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿ ಹೇಳ್ಕೊಡುವ. ನೀವೆಲ್ಲ ಎಲ್ಲಿಂದ ಬಂದಿರೋದು?
ಇಲ್ಲಿಗೆ ಬ್ಯಾಂಗ್ಳೂರು.
ಬ್ಯಾಂಗ್ಳೂರೇ. ಏನು ಓದಿರೋದು ನೀವು?
ಮ್ಯಾಮ್, ನಾನು ಸೆಕೆಂಡ್ PU ಮಾಡಿದ್ದೀನಿ.
ಹ್ಞೂ
ಜಸ್ಟ್ ಇವಾಗ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀನಿ.
ಹ್ಞೂ
ಸೊ ಇವಾಗ ಮೇಕಪ್ ಆರ್ಟಿಸ್ಟಾಗಿ ವರ್ಕ್ ಮಾಡಬೇಕಂತ.
ಓಕೆ, ಶಿವ ಮೇಕಪ್ ಸ್ಟುಡಿಯೋಗೆ ನಿಮಗೆ ಬರಬೇಕಂತ ಹೇಗೆ ಅನ್ನಿಸ್ತು? ಇವ್ರ ಬಗ್ಗೆ ಎಲ್ಲಿ ಗೊತ್ತಾಯಿತು ನಿಮಗೆ?
ಮ್ಯಾಮ್, ಆ್ಯಕ್ಚುಲಿ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. When we compare to other academy, this is best academy ಅಂತ ಹೇಳ್ಬೋದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ತುಂಬ ಕೊಡ್ತಾಯಿದ್ದಾರೆ stitching, manicure, pedicure. So it's okay.
ಫ್ಯೂಚರಲ್ಲಿ ಏನಾಗಬೇಕು ಅಂದ್ಕೊಂಡಿದ್ದೀರಾ?
Ma'am, actually ನಾನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗಬೇಕಂತಲೇ ಅಂದ್ಕೊಂಡಿದ್ದೀನಿ.
ಓಕೆ, ಅಂದರೆ ಇದ್ರಲ್ಲಿ ಬಂದರೆ ಲಕ್ಷ ಲಕ್ಷ ದುಡಿಬಹುದಾ? ಹಾಂ,
ಹಾಂ, ದುಡಿಬೋದು. ನಾವೇ ಕಲಿತೀವಿ ಅನ್ನೋದ್ರ ಮೇಲೆ depend.
Okay, all the best.
Thank you ma'am.
Actually ನಮ್ಮ ಶಿವಮ್ ಮೇಕಪ್ ಸ್ಟುಡಿಯೋ ಆ್ಯಂಡ್ ಅಕಾಡೆಮಿಲಿ ಏನೇನು ಕವರ್ ಮಾಡ್ತೀವಿ, ಆ್ಯಕ್ಚುಲಿ 30 ಡೇಸ್ ಕೋರ್ಸ್ ಇದು. ಸೊ ಏನೇನು ಕವರ್ ಮಾಡ್ತೀವಿ ಅಂತಂದರೆ, ಆಗಲೇ ಹೇಳ್ದಂಗೆ ಸ್ಟಿಚಿಂಗಲ್ಲಿ frock, gowns, sari blouse like ಈ ಥರ ಬೇಸಿಕ್ ಹೇಳ್ಕೊಡ್ತೀವಿ. ಸೊ ಅದಾದಮೇಲೆ ಮೇಕಪ್ ಅಂತ ಬಂದರೆ basic to advance level makeup ಇರುತ್ತೆ, basic to international level hair styles ಇರುತ್ತೆ, sari draping, hydra facials, threading, waxing. Threading waxing ಯಾಕೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಬ್ರೈಡಲ್ ಮೇಕಪ್ ಹೋಗಿರ್ತಾರೆ, ಅಲ್ಲಿ ಥ್ರೆಡ್ಡಿಂಗ್ ಮಾಡೋಕ್ಕೇನೆ ಟೈಮ್ ಇರಲ್ಲ ಕೆಲವೊಬ್ಬರಿಗೆ. Because ಒಂದು ವೆಡ್ಡಿಂಗ್ ಅಂತ ಹೋದರೆ ಅವ್ರಿಗೆ ಬರೀ ಬ್ರೈಡ್ ಮಾತ್ರ ಅಲ್ಲ, ಪಕ್ಕದಲ್ಲಿ ಯಾರು ಇರ್ತಾರೆ, ಅಕ್ಕ ತಂಗಿ ಲೈಕ್ ಆ ಥರ ಎಲ್ಲ ಇರ್ತಾರಲ್ಲ, ಸೊ ಅವ್ರಿಗೆಲ್ಲದನ್ನು ಸಿಗುತ್ತೆ ಮೇಕಪ್ಸ್. ಒಬ್ರಿಗಂದರೆ ಒಬ್ಬರಿಗೆ ಹೋಗ್ಲಿಕ್ಕಾಗಲ್ಲ.
ಸೊ ಹಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಡಿಜಿಟಲ್ ಮಾರ್ಕೆಟಿಂಗ್, ಲೈಕ್ ಇದು ಬರೀ ನಾವು ಏನೋ ಒಂದು ಪ್ರಾಡಕ್ಟ್ ನಮಗೆ ಗೊತ್ತಿದೆ ಅಥವಾ ನನಗೇನೋ ಒಂದು ಕಲೆ ಇದೆ ಅಂದರೆ ಅದನ್ನು ಬೇರೆಯವ್ರಿಗೆ ತೋರಿಸ್ದಾಗ ಅಷ್ಟೇ ನಮಗೆ ಆರ್ಡರ್ಸ್ ಅಥವಾ ಏನಾದರೂ ಬರೋದು. ಸೊ ಹಾಗಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಸೋಷಿಯಲ್ ಮೀಡಿಯಾ ಹೇಗೆ ಹ್ಯಾಂಡಲ್ ಮಾಡೋದು, ಸೊ ಅದನ್ನು ಕೂಡ ಹೇಳ್ಕೊಡ್ತೀವಿ. ಅದಾದಮೇಲೆ ಲಾಸ್ಟ್ ಡೇಲಿ ಎಕ್ಸಾಮ್ ಅಂತ ಮಾಡ್ತೀವಿ. ಒಂದು ಎಕ್ಸಾಮ್ ಅಂದರೆ ಪೋರ್ಟ್ಫೋಲಿಯೋ ಶೂಟ್ಸ್, ಲೈಕ್ ಅದೇ ಇದು ಬಂದುಬಿಡುತ್ತೆ. ಅವರೇ ಮೇಕಪ್ ಮಾಡ್ತಾರೆ, ಆ್ಯಕ್ಚುಲಿ ಸ್ಟೂಡೆಂಟ್ಸೇ ಮಾಡೆಲ್ ಮೇಲೆ ಮೇಕಪ್ ಇದು ಮಾಡ್ತಾರೆ. ಅದಾದಮೇಲೆ ನಾವು ಏನು ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತೀವಿ. ಆ್ಯಕ್ಚುಲಿ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡಿ ಆದಮೇಲೆ ಅವರ ವರ್ಕ್ ನೋಡಿಕೊಂಡು ಅವರಿಗೆ ಆರ್ಡರ್ಸ್ ಕೂಡ ಆಲ್ಮೋಸ್ಟ್ ನಾವು ಪ್ರೊವೈಡ್ ಮಾಡ್ತೀವಿ. ಅದಾದ ತಕ್ಷಣವೇ ನಾವು ಪ್ರೊವೈಡ್ ಮಾಡ್ತೀವಿ, ಅಂದರೆ ಅವರೇ ಹೋಗಿ ಮಾಡೋ ಥರ. ಸೊ ಅದಾದಮೇಲೆ ಆ್ಯಕ್ಚುಲಿ ಮೇಕಪ್ಪಲ್ಲಿ ತುಂಬ ಅರ್ನ್ ಮಾಡ್ಬೋದು. ಗೊತ್ತಿದೆ ಅನ್ಸುತ್ತೆ, ಇವಾಗ ಮೇಕಪ್ ಇಲ್ಲದೆ ಯಾರೂ ಹೊರಗಡೆನೇ ಹೋಗಲ್ಲ ಅಲ್ವಾ? ಒಂದು ವೆಡ್ಡಿಂಗ್ ಅಥವಾ ಯಾವುದೋ ಒಂದು ಫಂಕ್ಷನ್ ಅಂತಂದರೆ ಮೇಕಪ್ ತುಂಬ ಇಂಪಾರ್ಟೆಂಟ್. ಅದು ಸ್ಪೆಷಲಿ ಹುಡುಗಿರು ಅದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಬೇಡಿಕೆ ಇದೆ ಇವಾಗ. ಸೊ ಆಲ್ಮೋಸ್ಟ್ ತುಂಬ ದುಡಿಬೋದು, ತುಂಬ ಆಲ್ಮೋಸ್ಟ್ ಲ್ಯಾಕ್ ಟುಗೆದರ್ ದುಡಿಬೋದು.
ತುಂಬ ಅಂದರೆ ಲಕ್ಷಗಟ್ಟಲೆ ದುಡಿಬೋದು ಅನ್ಕೋತೀರಾ ತಿಂಗಳಲ್ಲಿ?
ಸೊ ಸ್ಟಾರ್ಟಿಂಗ್ ಏನೂ ಗೊತ್ತಿಲ್ಲ ಅಂತ ಹೇಳಿದ್ರೆ 45-50 ತೌಸಂಡ್ಗಂತೂ ಮೋಸನೇ ಇಲ್ಲ. ಸೊ ಸ್ಟಾರ್ಟಿಂಗ್ ಇವಾಗ ಸೀಸನ್ ಟೈಮಲ್ಲಂತೂ ತುಂಬ ಇರುತ್ತೆ. ಫ್ಯಾಮಿಲಿ ಅವ್ರದ್ದೇ ಮಾಡಿದರೆ ಸಾಕಲ್ವಾ? ಸೊ ತುಂಬ ಬಂದುಬಿಡುತ್ತೆ. ಆ್ಯಕ್ಚುಲಿ ಒಂದು ಮ್ಯಾರೇಜ್ಗೆ ಅಥವಾ ಒಂದು ಫಂಕ್ಷನ್ಗೆ ಬಂದುಬಿಟ್ಟು 15 to 20K ಹಂಗೆ ಚಾರ್ಜ್ ಮಾಡ್ತಾರೆ, ಬೇಸಿಕ್ಕಾಗಿ ಚಾರ್ಜ್ ಮಾಡ್ತಾರೆ. ಅಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಒಂದು ಮ್ಯಾರೇಜ್ಗೆ ಅಥವಾ ಒಂದು ಇದಕ್ಕೇನೆ ಇವೆಂಟ್ಗೇ 1 ಲ್ಯಾಕ್ ಎಲ್ಲ ಚಾರ್ಜ್ ಮಾಡ್ತಾರೆ, ಒಂದು ದಿನಕ್ಕೆ ಚಾರ್ಜ್ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಮೇಲೆ ಹೋಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗಲ್ಲೇ ಅಷ್ಟು ಹೋಗಲಿ, ಜಸ್ಟ್ 10,000 ಚಾರ್ಜ್ ಮಾಡಿದ್ರು ಮಂತ್ಲಿ ಒಂದು ಏನು 4-5 ಇವೆಂಟ್ಸ್ ಬಂತು ಅಂದ್ರೂ ಎಷ್ಟಾಗುತ್ತೆ, ಅಲ್ಲೇ ಆಗೋಯ್ತಲ್ವ? ಸೊ ಹಾಗಾಗಿ ಆರಾಮಾಗಿ ದುಡ್ಕೊಂಡು ಹೋಗ್ಬೋದು, ಇಂಡಿಪೆಂಡೆಂಟ್ ವುಮೆನ್ ಆಗ್ಬೋದು.
ಹ್ಞೂ ಹ್ಞೂ
ಸೊ ಏನೇನೆಲ್ಲ ಹೆಲ್ಪ್ ಬೇಕೋ ಅದಕ್ಕೆ ನಾನು ತುಂಬ ಏನು ಮನಸ್ಸಿಂದ ಗೈಡ್ ಮಾಡ್ತೀನಿ.
ಓಕೆ,
ಏನೇನಿರುತ್ತೆ ಅದಕ್ಕೆ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ನನ್ನ ಕಡೆಯಿಂದ.
ಹೇಗಿದೆ ಇಲ್ಲಿ ಫೀಸ್ ಎಲ್ಲ?
ಫೀಸ್ ಬಂದುಬಿಟ್ಟು ಆ್ಯಕ್ಚುಲಿ ತುಂಬ ಕಡಿಮೆ. ನಾನು ಮಾಡ್ತಾ ಇರೋದು 35K ಇದೆ. 35,000 ಅದು ಕೆಲವೊಬ್ರಿಗೆ ಜಾಸ್ತಿನೇ ಅನಿಸುತ್ತೆ, ಬಟ್ ಎಲ್ಲ ಕಡೆ ಸರ್ಚ್ ಮಾಡಿದಾಗ ಆ್ಯಕ್ಚುಲಿ ಕಡಿಮೆ ಅಮೌಂಟ್, ಆ್ಯಕ್ಚುಲಿ 55 ಲ್ಯಾಕ್ ಹಾಗೆಲ್ಲ ತೊಗೋತಾರೆ.
ಆಬ್ವಿಯಸ್ಲಿ.
ಬಟ್ ನಾನು ಬಂದುಬಿಟ್ಟು ತುಂಬ ಕಡಿಮೆ ಅಮೌಂಟಲ್ಲಿ ಮಾಡ್ತಿದ್ದೀನಿ, because ಎಲ್ರಿಗೂ ಸಿಗಲಿ ಅಂತ. ಲ್ಯಾಕೆಲ್ಲ ಇಟ್ಬಿಟ್ರೆ, 50K like ಹಾಗೆಲ್ಲ ಇಟ್ಬಿಟ್ರೆ ಎಲ್ರಿಗೂ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ 35Kನು ಅವ್ರು ಒಂದೇ ಮಂತಲ್ಲಿ ತೊಗೊಬಿಡ್ಬೋದು. ಒಂದು 2-3 ಆರ್ಡ್ರ್ ಮಾಡಿದ್ರೆ ಸಾಕಾಗ್ಬಿಡುತ್ತೆ. ಸೊ ರಿಟರ್ನ್ ಅಂದರೆ ಕೆಲವೊಬ್ರಿಗೆ ಭಯ ಇದ್ದೇ ಇರುತ್ತೆ, ಹೆಂಗೆ ತೊಗೊಳ್ಳೋದು ಅಮೌಂಟ್ನ, ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ಕೊನೆಗೆ ಬಂದಿಲ್ಲ ಅಂದರೆ ಹೇಗೆ ಅಂತ. ಖಂಡಿತವಾಗ್ಲೂ ಏನು ಹಾಕಿರೋ ಅಮೌಂಟ್ ಅಂತೂ 100% ಬರುತ್ತೆ. Because only makeup ಅಲ್ಲ, ಎಲ್ಲ ಥರದನ್ನು ಮಾಡ್ಬೋದಲ್ಲ. ಸೊ ಹಾಗಾಗಿ ಇನ್ ಕೇಸ್ ಮೇಕಪ್ಗೆ ಅವ್ರಿಗೆ ಹೊರಗಡೆ ಹೋಗ್ಬಿಟ್ಟು ಮಾಡೋಕ್ಕಾಗ್ತಿಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಅಥವಾ ಹೊರಗಡೆ ಬಿಡ್ತಾ ಇಲ್ಲ, ಲೈಕ್ ಆ ಥರ ಇದ್ದಾಗ್ಲೂ ಸ್ಟಿಚಿಂಗಲ್ಲಾದರೂ ಅವ್ರು ಕವರ್ ಮಾಡ್ಕೊಬಿಡ್ಬೋದು. ಸೊ ಹಾಗಾಗಿ ಆರಾಮಾಗಿ ಅದನ್ನು ಅಮೌಂಟ್ನ ತೊಗೊಬಿಡ್ಬೋದು. ಇಲ್ಲಿ ಒಂದು ಹುಡುಗಿ ಅಂತ ಬಂದಾಗ ಯಾರ ಮೇಲಾದರೂ ಡಿಪೆಂಡ್ ಆಗಬೇಕಾಗತ್ತೆ. ಮದುವೆ ಆದಮೇಲೆ ಗಂಡನ ಮೇಲೆ, ಮದುವೆಗಿಂತ ಮುಂಚೆ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಲೇಬೇಕಾಗತ್ತೆ.
ಆಬ್ವಿಯಸ್ಲಿ.
ಸೊ ನಮಗೆ ಅಂತ ಏನೂ ಇರಲ್ಲ ಆವಾಗ ಅಲ್ವಾ? ಏನೇ ಒಂದು ಇದಂದ್ರೂ ಕೇಳಲೇಬೇಕಾಗತ್ತೆ ಅವ್ರಿಗೆ. ಬಟ್ ಏನಾದರೂ ಒಂದು ಹಾಂ ಹಾಂ ಹಾಂ, ಹೌದು ಹೌದು, ಕೇಳಲೇಬೇಕಾಗತ್ತೆ.
ಇವಾಗ ಒಂದು ಸ್ಟಿಕ್ಕರ್ ತಗೋಬೇಕು ಅಂದರೆ ಅಪ್ಪ ದುಡ್ಡು ಕೊಡು, ರೀ ಕೊಡ್ರಿ, ಇಲ್ಲಿಗೆ ಹೋಗ್ಬೇಕು ದುಡ್ಡು ಅಂತ ಕೇಳ್ತಾ ಇರ್ತೀವಿ.
ಅದೇ ನಮಗೆ ಅಂತ ಏನಾದರೂ ಒಂದು ಕೆಲಸ ಗೊತ್ತಿದ್ರೆ ನಾವು ಅದನ್ನು ಮಾಡ್ಕೊತ ಹೋದರೆ ಅದರಲ್ಲೇ ನಾವು ಇಂಡಿಪೆಂಡೆಂಟ್ ಆಗಿರ್ಬೋದಲ್ವ. ಸ್ಪೆಷಲಿ ನಾನು ಗರ್ಲ್ಸಿಗೆ ತುಂಬ ನಾನು ಹೇಳ್ತೀನಿ ಎಲ್ರಿಗೂ, ಈಗ ಓದೋಕೆ ಬಂದಿರೋರು ಆಗಿರ್ಬೋದು ಅವ್ರಿಗೆ ಅಥವಾ ಮೇಕಪ್ ಕಲಿಯೋಕೆ ಬಂದಿರೋರು, ಈ ಕೆಲಸ ಬಿಡಬೇಡಿ, ಕಂಟಿನ್ಯೂ ಮಾಡ್ಕೊಂಡೋಗಿ. ಕೆಲವೊಬ್ರು ಏನು ಮಾಡ್ತಾರೆ, ಕಲ್ತು ಹಾಗೆ ಬಿಟ್ಬಿಡ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋಗಬಾರ್ದು. ಸೊ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಹೋದ್ರೆ ನಮ್ಮ ಹತ್ರ ಒಂದಿಷ್ಟು ಅಮೌಂಟ್ ಇದೆ ಅಂತ ಅಂದರೆ ಆಬ್ವಿಯಸ್ಲಿ ನಾವು ಬೇರೆಯವ್ರನ್ನ ಕೇಳೋ ಇದಿರಲ್ಲ ಅಲ್ವಾ. ಸೊ ನಾವೇ ಇದು ಮಾಡಿಕೊಂಡು ಅಥವಾ ನಮಗೇನು ನೀಡ್ಸ್ ಇದೆ ಅದನ್ನು ನಾವು ಫುಲ್ಫಿಲ್ ಮಾಡ್ಕೊತಾ ಹೋಗ್ಬೋದು. ಸೊ ಒಬ್ಬ ಏನು ಲೇಡಿ ಅಂಟರ್ಪ್ರಿನರ್ ಆಗಿ ಅವ್ರು ಆರಾಮಾಗಿ ಇದು ಮಾಡ್ಕೊಂಡು ಹೋಗ್ಬೋದು.
ವಾವ್, ನಿಮ್ಮ ಕಾನ್ಸೆಪ್ಟ್ ಆಗಿರ್ಬೋದು, ನಿಮ್ಮ ಐಡಿಯಾಸ್ ಸಖತ್ತಾಗಿದೆ. ಯಾರು ಭಯ ಪಡಬೇಕಾಗಿಲ್ಲ. ಶಿವಮ್ ಮೇಕಪ್ ಸ್ಟುಡಿಯೋ ಆ್ಯಂಡ್ ಅಕಾಡೆಮಿಗೆ ಬರಬೇಕು ಅಂತ ಹೇಳಿದರೆ ಯಾಕೆ ಗೊತ್ತಾ? PG problem ಆಗಲ್ಲ, ಎಲ್ಲಿ ಉಳ್ಕೋಬೇಕು ಅಂತ ಸರ್ಚ್ ಮಾಡೋಂಗಿಲ್ಲ, ಇಲ್ಲೂ ಇಷ್ಟು ದುಡ್ಡು ಕೊಟ್ಬಿಟ್ಟು ನಾನು ಮತ್ತೆ ಬೇರೆ ಕಡೆ ಉಳ್ಕೊಂಡ್ರೆ ಅಲ್ಲಿಂದ ಅಲ್ಲಿಗೆ ಜರ್ನಿಗೆ ಮತ್ತೆ ಎಕ್ಸ್ಪೆನ್ಸಿವ್ ಖರ್ಚು ಮಾಡೋದಂತ ಆ ಥರ ಡೌಟ್ ಎಲ್ಲ ಕ್ಲಿಯರ್ ಆಗಿದೆ. ಯಾಕೆಂದರೆ ನೀವು ಇಲ್ಲಿಗೆ ಬಂದರೆ ಕಾಂಪ್ಲಿಮೆಂಟ್ರಿ ಆಗಿ ಇಲ್ಲೇ PG ಇದೆ, ಉಳ್ಕೋಬೋದು. ಅದ್ರ ಜೊತೆಗೆ ಅವರು ಟೈಲರಿಂಗ್ ಕಲ್ತ್ಕೋಬೋದು, ಮೇಕಪ್ ಮಾಡೋದು ಹೇಗೆ ಅಂತ ಕಲ್ತ್ಕೋಬೋದು. ಇವಾಗಂತೂ ಮೇಕಪ್ಪಿಗೆ ಎಷ್ಟು ಡಿಮ್ಯಾಂಡ್ ಇದೆ. ಒಂದು ರೀತಿಯಾಗಿ ಒಂದು ಕಲಿಯೋದಕ್ಕೆ ಒಂದು ಸ್ಫೂರ್ತಿ ನೀವು, ನಿಮ್ಮ ಕಥೆನೇ ಒಂದು ರೋಲ್ ಮಾಡೆಲ್ಲು. ಇಲ್ಲಿಗೆ ಬಂದವ್ರಿಗೆ ಇನ್ನೂ ಕೂಡ ಖುಷಿ ಖುಷಿಯಿಂದ ಕಲ್ತ್ಕೊಂಡು ಹೋಗ್ತಾರೆ. ಆಲ್ the best, ಒಳ್ಳೇದಾಗಲಿ. ಯಾರೆಲ್ಲ ನೀವು ಮೇಕಪ್ ಸ್ಟುಡಿಯೋ, ಮೇಕಪ್ ಅಕಾಡೆಮಿನ ಫ್ಯೂಚರಲ್ಲಿ ಇಡಬೇಕು ಅಥವಾ ನಾನು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಕನಸು ಕಾಣ್ತಿದ್ದೀರಾ, ಅವ್ರಿಗೆಲ್ಲ ಒಂದು ಬೆಸ್ಟ್ ಅಕಾಡೆಮಿ ಅಂತ ಹೇಳಿದ್ರೆ Shivam makeup studio and academy. ಇವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಇವರ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಅದೇ ರೀತಿ ವಿಡಿಯೋ ಮೇಲೆ ಇದೆ. ನೀವು ಕೂಡ ಫಸ್ಟು ಎಂಕ್ವೈರ್ ಮಾಡಿ ಇಲ್ಲಿಗೆ ಬಂದು ಅದಾದ ನಂತರ ಇಷ್ಟ ಆಗೇ ಆಗುತ್ತೆ ನೀವು ಬಂದವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಚಾಂದಿನಿಯವರು ಅಷ್ಟು ಮುದ್ದಾಗಿ ಮಾತಾಡ್ತಾರೆ, ಅಷ್ಟು ಮುದ್ದಾಗಿ ಎಲ್ಲನೂ ಹೇಳ್ಕೊಡ್ತಾರೆ A to Z ಇಂದ. ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಇಂಡಿಪೆಂಡೆಂಟ್ ಎಂಟರ್ಪ್ರನರ್ ಆಗಿ. ಯಾಕೆಂದರೆ ಹೆಣ್ಮಕ್ಳೇ ಎಸ್.
ಸ್ಟ್ರಾಂಗ್ ಗುರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, Support ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.